ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದಿರಿ? ಆರಾಮದಿರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತು ಏನು ಮಾಡಾಕತ್ತೀನಪ್ಪ, ಇವತ್ತಿನ ರೆಸಿಪಿ ಏನು ಅಂತಂದ್ರೆ ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಮಾಡುವಂಥ ಎಲಿಗಡುಬು. ಇಲ್ಲಿ ನೋಡ್ರಿ, ಚಪಾತಿಗಂತ ಹಿಟ್ಟು ನಾದಿರ್ತೀವಲ್ರಿ, ಇದು ಹಿಟ್ಟು ನಾದಿಟ್ಟಿನಿ ಇಲ್ಲಿ ಚಪಾತಿ ಎಲಿಗಡುಬು ಮಾಡೋದಕ್ಕಂಥೇಳಿ. ಒಂದು ಚಪಾತಿ ಮಾಡೋದಕ್ಕೆ ಎಷ್ಟು ಹಿಟ್ಟು ತೊಗೊಂಡಿರ್ತೀವಿ ಅದ್ರೊಳಗೆ ಎರಡು ಭಾಗ ನೋಡ್ರಿ, ಇಷ್ಟಿಷ್ಟು ಇಷ್ಟಿಷ್ಟು ಉಳ್ಳಿ ಮಾಡ್ಕೊಳ್ಳೋದ್ರಿ. ಒಂದೊಂದು ಉಳ್ಳಿ ಮಾಡಿಕೊಂಡು ಇಷ್ಟೇ ದಪ್ಪಗೆ ತಿಡ್ಕೋಬೇಕ್ರಿ ಸ್ವಲ್ಪ. ನೋಡ್ರಿ, ಹಿಂಗೆ ದಪ್ಪಗೆ ತಿಡ್ಕೋಬೇಕು. ದಪ್ಪ ತಿಡ್ಕೊಂಡ್ಬಿಟ್ಟು ಇಲ್ಲಿ ನೀರು ಕುದಿಯಾಕೆ ಇಟ್ಟಿದ್ದೀನಿ ರೀ. ಈಗಾಗಲೇ ಆಗಲೇ ಮಾಡಾಕತ್ತೀನಿ. ಈಗ ನೋಡಿರಿ, ಇವು ಕುದ್ದಾವ ನೋಡ್ರಿ. ಸ್ವಲ್ಪ ಕೈ ತ್ಯಾವ ಮಾಡ್ಕೋಬೇಕ್ರಿ. ಕೈ ನೀರಿನ ತ್ಯಾವ ಮಾಡಿಕೊಂಡು ನೋಡಿರಿ, ಹಿಂಗೆ ಹಿಂಗೆ ನೋಡ್ರಿ, ಹಿಂಗೆ ನೋಡ್ರಿ. ಎಲಿಗಡಬು ತೀಡ್ಕೊಂಡು ತೀಡ್ಕೊಂಡು ಹಿಂಗೆ ಹಾಕೋದು. ಈಗ ನೋಡ್ರಿ, ಇದು ಒಂದು ಎಲೆ ತೀಡಿನಲ್ಲ, ಇದ್ರ ಮೇಲೆ ಹಾಕೊಂತೀನಿ ನೋಡ್ರಿ. ಹಾಂ, ಒಂದೇ ಕೈಯಿಂದ ಹಾಕಿದ್ರೆ ಹಿಂಗೆ ಮುದ್ದೆ ಬೀಳ್ತೈತ್ರಿ. ಇಷ್ಟು ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಮೂರು, ಎರಡು ಹಾಕ್ಬೋದು, ಮೂರು ಹಾಕ್ಬೋದು. ನಾ ಇದು ಒಂದು ಇಡ್ತೀನಿ ನೋಡ್ರಿ ಸದ್ದ ಕುದಿಯೋದಕ್ಕಂಥೇಳಿ. ಇದು ನೀರಿನ ಉಗದೊಳಗೆ ಬೇಯ್ಬೇಕ್ರಿ. ಇದು ನೀರಿನ ಉಗದೊಳಗೆ ಇಷ್ಟು ಏನಿಲ್ಲ ರೀ, 2 ನಿಮಿಷ, 2 ನಿಮಿಷ ನಡೆಯಲ್ಲ, 1 ನಿಮಿಷ ಬೇಯ್ದು ಬಿಡ್ತೈತ್ರಿ ಅದು. ಈ ಥರ ಅಕ್ಕ ನೋಡ್ರಿ ಎಲಿಗಡೆ ಬಂದ್ರೆ ಹಿಂಗೆ ನೋಡ್ರಿ, ಭಾಳ ಟೇಸ್ಟ್. ಚಪಾತಿ ತಿನ್ನೋದಕ್ಕಿಂತ ಇವು ಭಾಳ ಟೇಸ್ಟ್ ಆಕ್ಕವ್ರಿ. ನಮ್ಮ ಕಡೆ ಮಾಡ್ತಾರೆ ರೀ ಇವೆಲ್ಲ. ನಮ್ಮ ಅಜ್ಜಿಯವ್ರು ಮಾಡ್ತಿದ್ರು, ನಮ್ಮ ಮನ್ಯಾಗ ನಮ್ಮ ತಾಯಿಯವ್ರು ಮಾಡ್ತಾರೆ, ಇವಾಗ ನಾವು ಮಾಡ್ತೀವಿ ನೋಡ್ರಿ ಚಂದ. ಇದ್ರ ಜೊತೆ ಕಾಂಬಿನೇಷನ್ ಏನಪ್ಪ ಅಂತಂದ್ರೆ ಬೆಲ್ಲಕ್ಕೆ ಬ್ಯಾಳಿ, ಬೆಲ್ಲ ಹಾಕಿದ ಬ್ಯಾಳಿ. ಇಲ್ಲಿ ನೋಡ್ರಿ, ನೀವು ಕಡ್ಲೆ ಬೇಳೆ ಹಾಕಾದ್ರೂ ಬೆಲ್ಲ ಹಾಕಿ ಬೇಳೆ ಮಾಡ್ಕೋಬೋದು, ತೊಗರಿ ಬೇಳೆ ಹಾಕಿದ್ರೂ ಬೆಲ್ಲಕ್ಕೆ ಬೇಳೆ ಮಾಡ್ಕೋಬೋದು. ನಾವು ತೊಗರಿ ಬೇಳೆ ಹಾಕೇನಿ ರೀ. ನಮ್ಮ ಕಡೆ ಜಾಸ್ತಿ ನಾವು ಉಪಯೋಗಿಸೋಂದ್ರೆ ತೊಗರಿ ಬೇಳೆನೇ ನೋಡ್ರಿ. ನೋಡ್ರಿ, ಈ ಬೆಲ್ಲದ ಬೇಳೆ ಅಂತ ಎಲ್ಲರಿಗೂ ಗೊತ್ತೇ ಇರ್ತೈತೆ ರೀ, ಅದೇನು ಇದಲ್ಲ. ಬೇಳೆ ಕುದಿಸ್ಕೊಳ್ಳೋದ್ರಿ. ಬೇಳೆ ಕುದಿಸ್ಕೊಂಡ್ಬಿಟ್ಟು ಬೆಲ್ಲ ಒಡೆದು ಅದಕ್ಕೆ ಎಷ್ಟು ಹಿಡಿತೈತಿ ಅಷ್ಟು ಜಜ್ಜಿ ಹಾಕೋಬೇಕು. ಬೆಲ್ಲ ಹಾಕ್ಕೊಂಡು ಮತ್ತು ಸ್ವಲ್ಪ ಕುದಿಸ್ಕೋಬೇಕು ರೀ. ಬೆಲ್ಲದೊಳಗೆ ಬ್ಯಾಳಿನ ಕುದಿಸ್ಕೋಬೇಕು. ಬೆಲ್ಲ ಹಾಕಿದ ಮೇಲೆ ಕುದಿಸ್ಕೊಂಡ್ಬಿಟ್ಟು ಸ್ವಲ್ಪ ಸೋಪು ಶುಂಠಿ ಹಾಕಿ ಎತ್ತಿಟ್ಕೊಂಡ್ಬಿಟ್ರೆ ಆಯಿತು. ಈ ಥರ ನೋಡಿ, ಬೆಲ್ಲ ಹಾಕಿದ್ವಾಗ ಸ್ವಲ್ಪ ಕುದಿಸ್ಕೋಬೇಕ್ರಿ, ಅಂದರೆ ಇದ್ರ ಟೇಸ್ಟ್ ಮತ್ತೆ ಬೇರೆ ಆಗುತ್ತೆ. ಇಷ್ಟ ನೋಡ್ರಿ ಇದು ಮಾಡೋದು ಎಲೆ ಕಡುಬು. ಆ ಬೆಲ್ಲಕ್ಕೆ ಬಳೆ, ಆಮೇಲೆ ಸಪ್ಪನ ಬೇಳೆನೂ ತೆಗೆದಿಟ್ಕೋಬೋದು. ಸಪ್ಪನ ಬೇಳೆ ಉಳ್ಳಾಗಡ್ಡಿ ಖಾರ ರೀ. ಸಪ್ಪನ ಬೇಳೆ ಉಳ್ಳಾಗಡ್ಡಿ ಖಾರ ಹಾಕೊಂಡು ಉಣ್ಬೋದು. ನಾನು ಸಪ್ಪನ ಬೇಳೆ ತೆಗಿಲಿಲ್ಲ ರೀ, ಸೈಡಿಗೆ ಪಲ್ಯ ಐತಿ, ಬೇಕಂದ್ರೆ ಪಲ್ಯ ಹಾಕೊಂಡು ಉಣ್ತಾರ ಅಂಥೇಳಿ. ಉಳ್ಳಾಗಡ್ಡಿ ಖಾರ ಒಂದು ಸಾರಿ ಕುಟ್ಟಿ ತೋರಿಸ್ತೀನಿ ರೀ, ಉಳ್ಳಾಗಡ್ಡಿ ಖಾರ ಹೆಂಗೆ ಆಗ್ತೈತಿ, ನಾವು ಹೆಂಗೆ ಕುಟ್ತೀವಿ ಅಂಥೇಳಿ.
ತೋರಿ. ಹ್ಞೂ, ಬರ್ರಿ ಸ್ನೇಹಿತರೆ, ಇವಾಗ ಊಟ ಮಾಡೋಣಂತ ಪ್ಲೇಟ್ ರೆಡಿ ಮಾಡಿ ನೋಡ್ರಿ. ಬೆಲ್ಲಕ್ಕೆ ಬ್ಯಾಳಿ, ಆಮೇಲೆ ನಮ್ಮದು ಸ್ಪೆಷಲ್ ಉತ್ತರ ಕರ್ನಾಟಕದ ಸ್ಪೆಷಲ್ ಹುಣ್ಚಿ ಖಾರ, ಹುಣ್ಚಿಕಾಯಿ ಹಿಂಡಿ, ಕಡುಬು ನೋಡ್ರಿ. ಸುಡ್ತವ್ರು ಏನೋ ಬಿಸಿ ಬಿಸಿ ಕಡುಬು, ಬೆಲ್ಲಕ್ಕೆ ಬ್ಯಾಳಿ, ಹುಣ್ಚೆ ಹಿಂಡಿ, ಆಮೇಲೆ ತುಪ್ಪ ಹಾಕೋತೀನಿ ರೀ ಅದ್ರ ಮೇಲೆ. ಸೈಡ್ಗೆ ಶೇಂಗಾ ಹಿಂಡಿ ತುಪ್ಪ ಆದರೂ ಹಾಕ್ಕೋಬೋದು, ಪಲ್ಯ ಆದರೂ ಹಾಕ್ಬೋದು. ಇದ್ರೊಳಗೆ ನಾ ಬ್ಯಾಳಿ ತೆಗೆದು ನೆನಪರಿಲ್ಲ ರೀ, ಸ್ವಲ್ಪ ಸಪ್ಪನ್ ಬ್ಯಾಳಿ ಉಳ್ಳಾಗಡ್ಡಿ ಖಾರ ಮಸ್ತ್ ಕಾಂಬಿನೇಷನ್ ಕಲೀತಿತ್ತು. ಒಂದು ಸಾರಿ ನಿಮಗೂ ತಿಳಿಸ್ಕೊಡ್ತೇನೆ ರೀ ಉಳ್ಳಾಗಡ್ಡಿ ಖಾರ ನಾವು ಹೆಂಗೆ ಕೊಡ್ತೀವಿ ಅಂಥೇಳಿ. ಬರ್ರಿ ಇವಾಗ ಊಟ ಮಾಡೋಣಂತ. ಸೂಪರಾಗಿರ್ತೈತೆ ರೀ. ಸೂಪರ್ ಟೇಸ್ಟ್ ರೀ. ಬೆಲ್ಲಕ್ಕೆ ಬ್ಯಾಳಿ, ತುಪ್ಪ, ಸೈಡಿಗೆ ಒಂದು ಸ್ವಲ್ಪ ಹಿಂಗೆ ಹುಣ್ಚೆ ಹಿಂಡಿ ಹಿಂಗೆ ತೊಗೊಂಡು ನೆಕ್ಬೇಕು ರೀ ಹಿಂಗೆ. ಸೂಪರ್ ಮಸ್ತಾಗೈತೆ ನೋಡಿರಿ. ಓಕೆ ಸ್ನೇಹಿತರೆ, ನನ್ನ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ ಒಳಗೆ ಸೂಪರಾಗಿ ಒಂದು ಕಮೆಂಟ್ ಹಾಕಿ ತಿಳಿಸ್ರಿ. ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸ್ಗಳ ಜೊತೆ ನನ್ನ ವಿಡಿಯೋ ಶೇರ್ ಮಾಡ್ಕೊರಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದೊಂದಿಗೆ, ಇನ್ನೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಬರ್ತೇನೆ ರೀ. Take care, bye.